ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು ಬಸಳೆ ಸಾಂಬಾರನ್ನು ಮಾಡಿದ್ದೆ. ತುಂಬ ಚೆನ್ನಾಗಾಗತ್ತೆ. ಬಸಳೆ ಸಾರು ಅಂತಲೂ ಹೇಳ್ತೀವಿ ಇದಕ್ಕೆ, ಬಸಳೆ ಸಾಂಬಾರು ಅಂತಲೂ ಹೇಳ್ಬೋದು. ಈ ಒಂದು ಬಿಸಿಲುಗಾಲದಲ್ಲಿ ಬಸಳೆಯನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ತಂಪಿದು, ಮತ್ತು ಇದರಲ್ಲಿ ಹೇರಾಳವಾಗಿರುವಂಥ ಕ್ಯಾಲ್ಸಿಯಂ ಇದೆ, ವಿಟಮಿನ್ ಇದೆ, ಆರೋಗ್ಯಕರವಾಗಿರುತ್ತೆ. ಈ ಒಂದು ಬಸಳೆಯನ್ನು ನಾವು ಮತ್ತು ಬಿಸಿಲುಗಾಲದಲ್ಲಿಯೂ ತಿನ್ಬೋದು, ಯಾವ ಕಾಲದಲ್ಲೂ ತಿನ್ಬೋದು. ಬಿಸಿಲುಗಾಲದಲ್ಲಿ ಅಂದರೆ ತುಂಬ ಹೀಟಾಗಿರುವಾಗ ಈ ಒಂದು ತಂಪಾಗಿರುವಂಥ ಬಸಳೆಯನ್ನು ಮಾಡ್ಕೊಂಡು ಸಾರು ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ನಾವೇ ಈ ಬಸಳೆಯನ್ನು ನಟ್ಟಿದ್ದೀವಿ ನೋಡಿ. ಈ ಥರ ಬಸಳೆ ನಟ್ಕೊಂಡಾಗ ಮನೆಯಲ್ಲೇ ನಾವು ಫ್ರೆಶ್ ಆಗಿರುವಂಥ ಇವತ್ತು ಬಸಳೆಯನ್ನು ಕಟ್ ಮಾಡಿಬಿಟ್ಟು ಅದರ ಸಾಂಬಾರನ್ನು ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ, ನೋಡಲಿಕ್ಕೆ ಎಷ್ಟು ಖುಷಿ ಅನಿಸುತ್ತೆ ನೋಡಿ. ಇದರಲ್ಲಿ ನಾನು ಒಂದು ಸ್ವಲ್ಪ ನನಗೆ ಇವತ್ತು ಎಷ್ಟು ಬೇಕಷ್ಟನ್ನೇ ಕಟ್ ಮಾಡಿಕೊಂಡು ನಾನು ಅದನ್ನು ಸಾಂಬಾರನ್ನು ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಅದರ ಎಲೆಗಳನ್ನು ಬಿಡಿಸ್ಕೊಂಡು ದಂಟನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತೇನೆ. ಎಲೆಯನ್ನು ನಾನು ಓಪನ್ ಆಗಿ ಹಾಗೆ ಬೇಯಿಸ್ಕೊಳ್ಳೋದು. ಇದನ್ನು ಕುಕ್ಕರಲ್ಲಿ ಒಂದು 2-3 ವಿಸಿಲ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ಬೇಗನೆ ಆಗುತ್ತೆ. ಇಲ್ಲಾಂದರೆ ಓಪನ್ ಇಟ್ಟು ನಾವು ಬೇಯಿಸ್ಕೊಳ್ಬೋದು ಟೈಮ್ ಇತ್ತಂದರೆ. ಕುಕ್ಕರಲ್ಲಿ ಆ ದಂಟನ್ನು ಬೇಯಿಸ್ಕೊಂಡ್ರೆ ಆಮೇಲೆ ಸೊಪ್ಪನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಬೋದು. ಸೊಪ್ಪನ್ನು ಈ ಥರ ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಈಗ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದನ್ನೀಗ ನಾನು ಸಪ್ರೇಟಾಗಿ ಬೇಯಿಸ್ಕೊಳ್ತೇನೆ. ಆ ದಂಟನ್ನು ಮಾತ್ರ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದು. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಈಗ ಸೊಪ್ಪನ್ನು ನಾವು ಈ ಒಂದು ಪಾತ್ರೆ ಹಾಕಿಬಿಟ್ಟು ಉಪ್ಪು ಮತ್ತು ಇದಕ್ಕೆ ನಾನು ಸ್ವಲ್ಪ ನೀರು, ಒಂದು ಟೊಮೆಟೊ ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತೇನೆ ಅದ್ರ ಜೊತೆಯಲ್ಲಿ. ಇದನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ. ಉಪ್ಪು, ಸ್ವಲ್ಪ ನೀರು, ಒಂದು ಟೊಮೆಟೊ, ಒಂದು ಈರುಳ್ಳಿಯನ್ನು ಹಾಕಿದ್ದೆ ನಾನಿಲ್ಲಿ. ಚಿಕ್ಕದಾಗಿ ಸೊಪ್ಪನ್ನು ಕಟ್ ಮಾಡಿಟ್ಟಿದ್ದೆ. ಇದನ್ನು ಕೂಡ ನಾನಿಲ್ಲಿ ಕಟ್ಟಿಗೆ ಒಲೆಯಲ್ಲಿ ಮಾಡ್ಕೊಳ್ತೇನೆ. ನಾನು ಅಮ್ಮನ ಮನೆಯಲ್ಲಿರೋದ್ರಿಂದ ಹೆಚ್ಚು ಕಡಿಮೆ ಎಲ್ಲ ಅಡುಗೆನ ನಾವು ಕಟ್ಟಿಗೆ ಒಲೆಯಲ್ಲೇ ಮಾಡೋದು. ಈಗ ಮಸಾಲೆಯನ್ನು ರುಬ್ಕೊಳ್ಳೋಣ. ಅದನ್ನು ಬೇಯಲಿಕ್ಕೆ ಇಟ್ಟಿದ್ದೆ. ಮಸಾಲೆ ರುಬ್ಬಲಿಕ್ಕೆ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು 8-10 ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಒಂದು 1/4 ಚಮಚ ಆಗುವಷ್ಟು ಜೀರಿಗೆ, ಒಂದು 1/4 ಚಮಚ ಆಗುವಷ್ಟು ಮೆಣಸಿನಕಾಳು, 1 ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು 10-12 ಮೆಂತ್ಯಕಾಳು, ಒಂದು 1/4 ಚಮಚ ಆಗುವಷ್ಟು ಅರಿಶಿಣದ ಪುಡಿ, ಒಂದು ಸಣ್ಣ ಪೀಸ್ ಆಗುವಷ್ಟು ಹುಣಸೆ ಹುಳಿಯನ್ನು ಹಾಕಿಬಿಟ್ಟು ಇದನ್ನು ನಾನು ರುಬ್ಕೊಳ್ತೇನೆ ಈಗ ಮಿಕ್ಸಿಯಲ್ಲಿ. ಈ ಎಲ್ಲ ಮಸಾಲೆ ಐಟಮ್ಗಳನ್ನು ನಾವು ಯಾವಾಗಲೂ ಅದು ಹುರಿದು ಇಟ್ಕೊಳ್ತೀವಂತೀವಲ್ಲ, ಹಾಗೆ ಹುರಿದು ರೆಡಿ ಮಾಡಿನೇ ಇಟ್ಕೊಂಡಿದ್ದೆ. ಸಾರು ಮಾಡುವಾಗ ಅದನ್ನು ಹಾಕಿಬಿಟ್ಟು ಈ ಥರ ಅದನ್ನು ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಇದನ್ನು ನೈಸಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿ, ಕುಕ್ಕರಲ್ಲಿ ಬೇಯಿಸ್ಕೊಂಡಂಥ ದಂಟು ಕೂಡ ಬೆಂದಿದೆ. ಒಂದು 3 ವಿಸಿಲಲ್ಲಿ ಬೇಯುತ್ತೆ. ಹಾಗೆ ಒಲೆಯಲ್ಲಿ ನಾನು ಕಟ್ಟಿಗೆ ಒಲೆಯಲ್ಲಿ ಸೊಪ್ಪನ್ನು ಬೇಯಿಸ್ಕೊಳ್ತಾ ಇದ್ದೆ ಅಲ್ಲ, ಅದು ಕೂಡ ಬೆಂದಿದೆ. ಸೊಪ್ಪು ಬೇಗನೆ ಬೆಂದು ಹೋಗುತ್ತೆ.
ಈಗ ಬೇಯಿಸಿ ಇಟ್ಕೊಂಡಂಥ ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಂಥ ದಂಟನ್ನು ಈಗ ಸೊಪ್ಪಿಗೆ ಸೇರಿಸ್ಕೊಳ್ಳೋಣ. ಎರಡನ್ನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ ಈಗ ನಾನು. ಈ ಥರ ಕಟ್ಟಿಗೆ ಒಲೆಯಲ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ರುಬ್ಬಿದಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ತುಂಬ ಚೆನ್ನಾಗಿ ಟೇಸ್ಟು ಕೂಡ ಆಗುತ್ತೆ. ನೀವು ಯಾವಾಗಾದರೂ ಬಸಳೆ ಸಿಕ್ಕಿದರೆ ಈ ಥರ ಸಾಂಬಾರು ಮಾಡ್ಕೊಳ್ಳಿ. ನಾನು ಬಸಳೆ ಸೊಪ್ಪಿನ ಪಲ್ಯದ ರೆಸಿಪಿಯನ್ನು ಇವಾಗಲೇ ಶೇರ್ ಮಾಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗೆ ಇನ್ನೊಮ್ಮೆನೂ ನಾನು ಶೇರ್ ಮಾಡ್ತೇನೆ ಅದರ ಪಲ್ಯವನ್ನು. ಈಗ ಸಾಂಬಾರು ಮಸಾಲೆಯನ್ನು, ರುಬ್ಬಿದ ಮಸಾಲೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಾನು ಬಸಳೆ ಬೇಯುವಾಗಲೂ ಉಪ್ಪು ಹಾಕಿದ್ದೆ, ನೋಡಿಕೊಂಡು ಈಗ ಮಸಾಲೆಗೆ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಸ್ಕೊಂಡು ಒಂದು ಕುದಿ ಕುದ್ರೆ ಸಾಕಾಗತ್ತೆ. ಈಗ ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾ ಕುಕ್ಕರಲ್ಲಿ ಬಸಳೆಯನ್ನು ಬೇಯಿಸ್ಕೊಂಡಿದ್ದೆ ದಂಟನ್ನು, ಆದ್ದರಿಂದ ಬೇಗನೆ ಆಗೋಗುತ್ತೆ. ದಂಟನ್ನು ನಾವು ಓಪನ್ ಆಗಿ ಹೀಗೆ ಒಲೆಯಲ್ಲಿ ಬೇಯಿಸೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಬೇಯುತ್ತೆ ಚೆನ್ನಾಗಿ. ಕುಕ್ಕರಲ್ಲಾದರೆ ಬೇಗನೆ ಆಗುತ್ತೆ ಅಂಥೇಳಿ ನಾನು ದಂಟನ್ನಷ್ಟೇ ಕುಕ್ಕರಲ್ಲಿ ಹಾಕಿದ್ದೆ, ಸೊಪ್ಪನ್ನು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ. ನೋಡಿ, ಈಗ ಚೆನ್ನಾಗಿ ಕುದ್ದು ಕೂಡ ಇದು ರೆಡಿ ಆಗ್ತಾಯಿದೆ. ಈ ಥರ ಬಸಳೆ ಸೊಪ್ಪು ಸಿಕ್ಕರೆ ನೀವು ಖಂಡಿತವಾಗಿ ಈ ಥರ ಸಾಂಬಾರು ಮಾಡ್ಕೊಳ್ಳಿ. ಅನ್ನಕ್ಕೂ ಮುದ್ದೆಗೂ ಚೆನ್ನಾಗಾಗತ್ತೆ, ದೋಸೆ ಇಡ್ಲಿಗೂ, ಹಾಗೆ ರೋಟಿ ಚಪಾತಿ ಎಲ್ಲದಕ್ಕೂ ಚೆನ್ನಾಗಾಗತ್ತೆ ಇದು. ಇದೇ ಥರ ನೀವು ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ತುಂಬ ಟೇಸ್ಟಿಯಾಗಿರುತ್ತೆ ಬಸಳೆ ಅಂತೂ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಕ್ಯಾಲ್ಸಿಯಂ ಅಂತೂ ಹೇರಾಳವಾಗಿದೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ನಾವು ಬಾಯ್ಲ್ ರೈಸಿಗಂತೂ ಸೂಪರಾಗಿರುತ್ತೆ, ನೀವು ವೈಟ್ ರೈಸಿಗೂ ಚೆನ್ನಾಗಾಗತ್ತೆ ಇದು. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೇ ಇದೇ ಥರ ಹೊಸ ಹೊಸ ರೆಸಿಪಿಗಾಗಿ, ಸಿಂಪಲ್ ಆಗಿರುವ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.